ಅಧ್ಯಾಯ 1. ಅರ್ಜುನ ವಿಷಾದ ಯೋಗ. ಕುರುಕ್ಷೇತ್ರ ರಣರಂಗದಲ್ಲಿ ಸೇವಾಪರವಾನ. ಪುಟ ಸಂಖ್ಯೆ 33. ಈ ಅಧ್ಯಾಯದಲ್ಲಿ ಅರ್ಜುನನ ಆತ್ಮಸಂಘರ್ಷವನ್ನು ವಿವರಿಸಲಾಗಿದೆ. ಸಮರಭೂಮಿಯಲ್ಲಿ ನಿಂತು ಅರ್ಜುನ ತನ್ನ ಬಂಧುಗಳು, ಗುರುಗಳು ಮತ್ತು ಸ್ನೇಹಿತರ ವಿರುದ್ಧ ಯುದ್ಧ ಮಾಡುವ ಅಗತ್ಯದಿಂದ ಉಂಟಾಗುವ ಮಾನಸಿಕ ಯಾತನೆ ಮತ್ತು ವಿಷಾದವನ್ನು ಅನುಭವಿಸುತ್ತಾನೆ. ಈ ಯೋಗವು ಭಗವದ್ಗೀತೆಯ ಆರಂಭಿಕ ಭಾಗವಾಗಿದ್ದು, ಅಧ್ಯಾತ್ಮಶಾಸ್ತ್ರದ ಬೆಳಕಿನಲ್ಲಿ ಮಾನವ ಜೀವನದ ನೈತಿಕ ಮತ್ತು ಧಾರ್ಮಿಕ ಸಂಕಟಗಳನ್ನು ವ್ಯಕ್ತಪಡಿಸುತ್ತದೆ. ಅಧ್ಯಾಯ 2. ಸಾಂಖ್ಯಯೋಗ. ಗೀತಾ ಸಾರ ಸಂಕಲ್ಪ, ಪುಟ 67. ವಿವರಣೆ. ಅರ್ಜುನನ್ನು ಜ್ಞಾನ ಮಾರ್ಗದ ಮೂಲಕ ತತ್ವಜ್ಞಾನ ತಲೆಮಾಡಿಸುವುದು ಈ ಅಧ್ಯಾಯದ ಉದ್ದೇಶ. ಅವಮಾನದಿಂದ ಜಿತನ ಅಥವಾ ಹೀನತೆಯಿಂದ ಶ್ರೇಷ್ಠತೆ ಇತ್ಯಾದಿ ಭಾವನೆಗಳನ್ನು ಮೀರಿ ಜೀವನವನ್ನು ಸಮದೃಷ್ಟಿಯಿಂದ ನೋಡುವ ಬುದ್ಧಿಮತ್ತೆಯನ್ನು ಶ್ರೀಕೃಷ್ಣನು ಅರ್ಜುನನಿಗೆ ಬೋಧಿಸುತ್ತಾನೆ. ಈ ಅಧ್ಯಾಯದಲ್ಲಿ ತಿಳಿಸಲಾದ ವಿಷಯಗಳು: ಶರೀರ ಮತ್ತು ಆತ್ಮದ ಮಧ್ಯೆ ವ್ಯತ್ಯಾಸ, ಶರೀರ ನಾಶವಾಗುವುದು, ಆತ್ಮ ಶಾಶ್ವತ. ತನ್ನ ಧರ್ಮ ಮತ್ತು ಕರ್ತವ್ಯವನ್ನು ನಿರ್ಲಿಪ್ತತೆಯಿಂದ ನಿಭಾಯಿಸುವ ಮಹತ್ವ. ನಿಷ್ಕಾಮ ಕರ್ಮ, ಫಲದ ನಿರೀಕ್ಷೆಯಿಲ್ಲದೆ ಕರ್ಮ ಮಾಡುವುದು. ಸಮತ್ವ ಬುದ್ಧಿ, ಲಾಭನಷ್ಟ, ಜಯೋಪರಾಜಯ, ಸುಖ ದುಃಖಗಳಲ್ಲಿ ಸಮತೆ ಇಡುವುದು. ಬುದ್ಧಿಯೋಗ, ಬುದ್ಧಿಯ ಮೂಲಕ ನಿಶ್ಚಯಾತ್ಮಕ ಮನಸ್ಸನ್ನು ಸಾಧಿಸುವುದು. ಇದು ಭಗವದ್ಗೀತೆಯ ಅತ್ಯಂತ ಪ್ರಮುಖ ಅಧ್ಯಾಯಗಳಲ್ಲಿ ಒಂದಾಗಿದೆ ಮತ್ತು ಗೀತೆಯ ಸಾರ ಎಂಬಂತೆ ಪರಿಗಣಿಸಲಾಗಿದೆ. ಕರ್ಮ ಯೋಗ ವಿವರಣೆ. ಕರ್ಮ ಯೋಗ ಅಂದರೆ ಕರ್ತವ್ಯಗಳನ್ನು ನಿಷ್ಠೆಯಿಂದ ಮತ್ತು ಫಲಾಸಕ್ತಿಯಿಲ್ಲದೆ ನಿರ್ವಹಿಸುವ ಮಾರ್ಗ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ತಿಳಿಸುವಂತೆ ತನ್ನ ಧರ್ಮವನ್ನು ಇತರ ಧರ್ಮಕ್ಕಿಂತ ಉತ್ತಮವಾಗಿ ನಿಸ್ವಾರ್ಥ ಭಾವದಿಂದ ಪಾಲಿಸಬೇಕೆಂಬುದೇ ಇದರ ಸಾರಾಂಶ. ಇದು ಯೋಗ ಮಾರ್ಗಗಳಲ್ಲಿ ಪ್ರಮುಖವಾದುದು. ಈ ಅಧ್ಯಾಯದಲ್ಲಿ ಯೋಗದ ತತ್ವ, ಕರ್ತವ್ಯನಿಷ್ಠೆ, ಸ್ವಧರ್ಮ ಪಾಲನೆ, ನಿಸ್ವಾರ್ಥ ಸೇವೆ ಮುಂತಾದ ವಿಷಯಗಳನ್ನು ವಿವರಿಸಲಾಗುತ್ತದೆ.